ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಇವತ್ತು ನಿನ್ನೆಯದಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ರು, ವಿರೋಧ ಪಕ್ಷದಲ್ಲಿದ್ರು ಬಣ ಬಡಿದಾಟ ತಪ್ಪಿದ್ದಲ್ಲ. ಆದರೆ ಸಿದ್ದು ಡಿಕೆ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷದಲ್ಲೀಗ ಸಿಎಂ ಡಿಸಿಎಂ ಮಧ್ಯೆಯೂ ಬಣ ಬಡಿದಾಟ ಜೋರಾಗಿದೆ. ಇಬ್ಬರು ನಾಯಕರ ಮಧ್ಯೆ ಶೀತಲ ಸಮರ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇರುವುದು ಕೈ ಕಲಹಕ್ಕೆ ಕಾರಣ ಆಗಿದೆ.
ಕೈ ಪಡೆಯಲ್ಲಿ ಸಿಎಂ ಡಿಸಿಎಂ ಬಣಗಳ ನಡುವೆ ಹೆಚ್ಚಾಯಿತು ಕಿಚ್ಚು. ಜೋಡೆತ್ತಿನಂತೆ ಪಕ್ಷವನ್ನ ಅಧಿಕಾರಕ್ಕೆ ತಂದವರ ನಡುವೆ ಪಟ್ಟದ ಫೈಟ್. ಸಿಎಂ ಡಿಸಿಎಂ ಮಧ್ಯೆ ಶೀತಲ ಸಮರ, ಹೈಕಮಾಂಡ್ಗೆ tension tension. C M Siddaramaiah, D C M dk shivakumar ರಾಜ್ಯ ಕಾಂಗ್ರೆಸ್ ಪಕ್ಷದ ಎರಡು ಕಣ್ಣಿದ್ದಂತೆ. ಸಿದ್ದು ಡಿಕೆ ಜೋಡೆತ್ತಿನಂತೆ ಪಕ್ಷವನ್ನ ಕಟ್ಟಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. siddaramaiah ಸರ್ಕಾರದ ಭಾಗವಾಗಿ ಕೆಲಸ ಮಾಡ್ತಿದ್ರೆ ಡಿಸಿಎಂ ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಆದ್ರೆ ಹೀಗೆ ಜೋಡೆತ್ತಿನಂತಿದ್ದ ನಾಯಕರಿಬ್ಬರ ಮಧ್ಯೆ ಸಿಎಂ ಪಟ್ಟಕ್ಕಾಗಿ ಶೀತಲ ಸಮರ ತುಸು ವೇಗ ಪಡೆದಿದೆ. ಇದು ಹೈಕಮಾಂಡ್ ನಾಯಕರ ಟೆನ್ಷನ್ಗೆ ಕಾರಣವಾಗಿದೆ. siddaramaiah ಸಿಎಂ ಆಗಿ ಅಧಿಕಾರ ಸ್ವೀಕರಿಸಿದಾಗಿನಿಂದಲೂ ಇಬ್ಬರು ನಾಯಕರ ಮಧ್ಯೆ ಪವರ್ ಶೇರಿಂಗ್ ಸೀಕ್ರೆಟ್ ಯುದ್ಧ ನಡೆಯುತ್ತಲೇ ಇದೆ. ಇಬ್ಬರು ನಾಯಕರು ಹಾಗೂ ಅವರ ಆಪ್ತರು ಒಳಗೊಳಗೆ ಒಬ್ಬರ ವಿರುದ್ಧ ಮತ್ತೊಬ್ಬರು ಕತ್ತಿ ಮಸೆಯುತ್ತಲೇ ಇದ್ದಾರೆ. ಅದರಲ್ಲೂ siddaramaiah ಸಿಎಂ ಆಗಿ ಎರಡೂವರೆ ವರ್ಷ ಅಧಿಕಾರ ನಡೆಸಿದ ಬಳಿಕ ಸಿಎಂ ಡಿಸಿಎಂ ಬಣದ ಮಧ್ಯೆ ಪೈಪೋಟಿ ಜೋರಾಗ್ತಿದೆ. ಇಬ್ಬರು ನಾಯಕರು ಪ್ರತ್ಯೇಕವಾಗಿ ಸಭೆ, ಸಮಾರಂಭ, ಪ್ರಗತಿ ಪರಿಶೀಲನೆ ನಡೆಸುತ್ತಿರೋದು ಸಿಎಂ ಡಿಸಿಎಂ ಮಧ್ಯೆ ಶೀತಲ ಸಮರಕ್ಕೆ ಜ್ವಲಂತ ಸಾಕ್ಷಿ. ಬೆಂಗಳೂರು ಗುಂಡಿ ಮುಚ್ಚುವ ಕಾರ್ಯದ ಪರಿಶೀಲನೆಯಿಂದ ಹಿಡಿದು ಶಾಸಕರ ಪ್ರತ್ಯೇಕ ಮೀಟಿಂಗ್, ಹೀಗೆ ಒಂದಲ್ಲ ಒಂದು ವಿಚಾರವಾಗಿ ಸಿಎಂ ಡಿಸಿಎಂ ಪ್ರತ್ಯೇಕವಾಗಿ ಸಭೆ ನಡೆಸೋದು, ಪ್ರಗತಿ ಪರಿಶೀಲನೆ ಮಾಡೋದು ಇಬ್ಬರ ಮಧ್ಯೆ ಶೀತಲ ಸಮರ ಇದೆ ಅನ್ನೋದನ್ನ ರುಜುವಾತು ಮಾಡುತ್ತಿದೆ. ಡಿಸಿಎಂ dk shivakumar ಮುಖ್ಯಮಂತ್ರಿ ಹುದ್ದೆಗೇರಲು ಹೈಕಮಾಂಡ್ ಮೇಲೆ ಒತ್ತಡ ತಂತ್ರ ಹೇರ್ತಿದ್ದಾರೆ. ಇದೇ ವಿಚಾರವಾಗಿ ಮುನಿಸಿಕೊಂಡಿರುವ ಸಿಎಂ siddaramaiah ಹಾಗೂ ಅವರ ಆಪ್ತರು ಸಭೆ ಸಮಾರಂಭಗಳಲ್ಲಿ ಅಂತರ ಕಾಯ್ದುಕೊಳ್ತಿದ್ದಾರೆ. ಸಿಎಂ ಡಿಸಿಎಂ ನಡುವಿನ ಶೀತಲ ಸಮರ ಹೈಕಮಾಂಡ್ ನಾಯಕರಿಗೂ ಟೆನ್ಷನ್ ತಂದಿರೋದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News.